ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ Sri Ambha bhavani ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಅಕ್ಟೋಬರ್ ತಿಂಗಳಲ್ಲಿ ಮಕರ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ವಿಡಿಯೋದಲ್ಲಿ ಮಕರ ರಾಶಿಯವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ಆರೋಗ್ಯ, ಕುಟುಂಬ ವಿಚಾರ ಮತ್ತು ಆರ್ಥಿಕ ವಿಚಾರಗಳು ಹೇಗಿವೆ ಎಂಬುದನ್ನು ತಿಳಿಯೋಣ. ಮಕರ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿರೋದಾದರೆ ತಪ್ಪದೇ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ರೀತಿಯ ದ್ವಾದಶ ರಾಶಿಗಳಲ್ಲಿ ಹತ್ತನೇ ರಾಶಿಯಾದಂತಹ ಮಕರ ರಾಶಿಯ ಮಿತ್ರರೇ, ಉತ್ತರಾಷಾಢ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ಶ್ರವಣ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಹಾಗೆ ಧನಿಷ್ಠ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮಕರ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸ್ತಕ್ಕಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮಕರ ರಾಶಿ, ಮಕರ ರಾಶಿಗೆ ಅಧಿಪತಿ ಶನಿ. ಈ ಅಕ್ಟೋಬರ್ ತಿಂಗಳು ಗ್ರಹಗಳ ಸ್ಥಿತಿಯನ್ನು ನೋಡೋದಾದರೆ ಮುಖ್ಯವಾದಂತಹ ಬದಲಾವಣೆ ಅಂದರೆ ಗುರುಗ್ರಹ ಅಕ್ಟೋಬರ್ ಹದಿನೆಂಟರ ನಂತರ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡಲಿದ್ದಾರೆ. ಕರ್ಕಾಟಕ ರಾಶಿಯಲ್ಲಿ ಗುರುವು ಬಲವಾಗಿರುತ್ತಾರೆ. ಹಾಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ದ್ವಿತೀಯಾಧಿಪತಿ ಶನಿ ಮೂರನೇ ಸ್ಥಾನವಾದಂತಹ ಮೀನರಾಶಿಯಲ್ಲಿ ವಕ್ರೀಕರಿಸಿದ್ದಾರೆ. ದ್ವಿತೀಯ ಸ್ಥಾನದಲ್ಲಿ ರಾಹುವಿದ್ದಾರೆ, ಅಷ್ಟಮ ಸ್ಥಾನದಲ್ಲಿ ಕೇತುವಿದ್ದಾರೆ. ಚತುರ್ಥ ಲಾಭಾಧಿಪತಿಯಾದಂತಹ ಕುಜ ಎರಡು ರಾಶಿಯಲ್ಲಿ ಸಂಚರಿಸಲಿದ್ದಾರೆ. ಮುಖ್ಯವಾಗಿ ಇಪ್ಪತ್ತಾರು ಅಕ್ಟೋಬರ್ವರೆಗೆ ತುಲಾರಾಶಿಯಲ್ಲಿದ್ದು ಇಪ್ಪತ್ತೇಳು ಅಕ್ಟೋಬರ್ನಿಂದ ತನ್ನ ಸ್ವಕ್ಷೇತ್ರದಲ್ಲಿ ಇರಲಿದ್ದಾರೆ. ಹಾಗೆ ಷಷ್ಠ ನವಮಾಧಿಪತಿಯಾದಂತಹ ಬುಧ ಇಪ್ಪತ್ತ್ಮೂರು ಅಕ್ಟೋಬರ್ವರೆಗೆ ತುಲಾರಾಶಿಯಲ್ಲಿದ್ದು ನಂತರ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ರವಿ ಅಷ್ಟಮಾಧಿಪತಿಯಾಗ್ತಾರೆ. ಇವರು ಸಹ ಎರಡು ರಾಶಿಗಳಲ್ಲಿ ಸಂಚಾರವನ್ನು ಮಾಡ್ತಾರೆ. ಹದಿನಾರು ಅಕ್ಟೋಬರ್ವರೆಗೆ ಕನ್ಯಾ ರಾಶಿಯಲ್ಲಿದ್ದು ನಂತರ ತುಲಾರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇದು ಅಕ್ಟೋಬರ್ ತಿಂಗಳ ಗ್ರಹಗಳ ಸ್ಥಿತಿ. ವೀಕ್ಷಕರೇ, ಈ ಗ್ರಹಗಳ ಸ್ಥಿತಿಯಿಂದಲೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಇನ್ನು ಫಲಗಳನ್ನು ನೋಡೋದಾದರೆ ಗುರುವು ಸಪ್ತಮ ಸ್ಥಾನಕ್ಕೆ ಬರಲಿದ್ದಾರೆ. ಮಕರ ರಾಶಿ ಮತ್ತು ಮಕರ ಲಗ್ನದವರಿಗೆ ಗುರು ಯೋಗಕಾರಕನಾಗದೇ ಇದ್ದರೂ ಸಹ ಗುರುಗ್ರಹ ದೃಷ್ಟಿ ಸ್ವತಃ ಇರುವಂತಹ ಒಳ್ಳೆಯ ಪಾಸಿಟಿವ್ ರೀತಿಯ ಒಳ್ಳೆಯ ಫಲಗಳನ್ನೇ ಕಾಣಲಿದ್ದೀರಿ.
ಈ ಒಂದು ಗುರುದೃಷ್ಟಿ ಯಾವಾಗಲೂ ಒಳ್ಳೆಯದೇ. ಆದ್ದರಿಂದ ಸಹಜವಾಗಿ ಶುಭಗ್ರಹ ಡೆಫಿನೆಟ್ ಆಗಿ ನಿಮ್ಮಲ್ಲಿ ಒಳ್ಳೆಯ ಬದಲಾವಣೆ ಕಾಣ್ತೀರಿ. ನಿಮ್ಮ ಆಲೋಚನೆಗಳು ಮತ್ತು ನಿಮ್ಮ ಆರೋಗ್ಯ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆ, ಪಾಸಿಟಿವ್ ಫಲಗಳೇ ಅಂತಲೇ ಹೇಳಬಹುದು. ಹಾಗಾದರೆ ಉದ್ಯೋಗದಲ್ಲಿರ್ತಕ್ಕಂಥವರ ಫಲಗಳು ಹೇಗಿದೆ ಅಂದರೆ, ಉದ್ಯೋಗದಲ್ಲಿ ಅಧಿಕಾರ ಹೆಚ್ಚಾಗುತ್ತದೆ. ಅದೇ ರೀತಿ ನಿಮ್ಮ ಪೆಂಡಿಂಗ್ ಇರ್ತಕ್ಕಂತಹ ಕೆಲಸಗಳು ಸಹ ಈ ಸಮಯದಲ್ಲಿ ಪೂರ್ಣಗೊಳ್ಳುತ್ತವೆ ಅಂತ ಹೇಳಬಹುದು. ಮೊದಲ ಎರಡು ವಾರಗಳು ಬಹಳ ಅದ್ಭುತವಾಗಿದೆ. ನಂತರ ಸ್ವಲ್ಪ ಮಟ್ಟಿನ ಒಂದು ರೀತಿಯ ಎಫರ್ಟ್ಸನ್ನು ಹಾಕಬೇಕಾಗಬಹುದು. ಹಾಗೆ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ವೇತನ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು, ಹಾಗೆ ಕೆಲವರಿಗೆ ಪ್ರಮೋಷನ್ ಪಡಿತಕ್ಕಂತಹ ಅವಕಾಶಗಳು ಇವು ಸ್ಪಷ್ಟವಾಗಿ ಕಾಣ್ತಾ ಇದ್ರೂ ಸಹ ಕೆಲಸದಲ್ಲಿ ಸ್ವಲ್ಪ ಮಟ್ಟಿನ ಒತ್ತಡಗಳು ಸಹ ಕಾಣಬಹುದು. ಹಾಗೆ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂತಹವರ ಫಲಗಳನ್ನು ಗಮನಿಸೋದಾದರೆ, ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥವರು ನಿಮ್ಮ ಪಾರ್ಟ್ನರ್ನೊಂದಿಗೆ ಒಳ್ಳೆಯ ಅನುಬಂಧವಿರ್ತದೆ. ನಿಮ್ಮ ಪಾರ್ಟ್ನರ್ ನಿಮ್ಮೊಂದಿಗೆ ಸಹಕರಿಸ್ತಾರೆ. ಪರಿಚಯಸ್ಥರಿಂದ, ಸ್ನೇಹಿತರಿಂದ, ಇವರ ಒಂದು ಸಹಕಾರದಿಂದಲೂ ಸಹ ವ್ಯಾಪಾರ ಕ್ಷೇತ್ರ ತುಂಬ ಬೆಳವಣಿಗೆಯನ್ನು ಕಾಣ್ತದೆ ಅಂತ ಹೇಳಬಹುದು. ಧನ ಆದಾಯ ಹೆಚ್ಚಾಗುತ್ತದೆ. ದೀಪಾವಳಿ ಹಬ್ಬದ ರೀತಿಯ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶವನ್ನು ಸಹ ನಿರೀಕ್ಷಣೆ ಮಾಡಬಹುದು. ಹಾಗೆ ಮಕರ ರಾಶಿಯವರ ಕುಟುಂಬ ವಿಚಾರವೆಂದರೆ, ಕುಟುಂಬದಲ್ಲಿರ್ತಕ್ಕಂತಹ ಸಮಸ್ಯೆಗಳೆಲ್ಲವೂ ಈ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತವೆ. ದಾಂಪತ್ಯ ಜೀವನ ಚೆನ್ನಾಗಿರುತ್ತದೆ, ಅನ್ಯೂನ್ಯತೆ ಹೆಚ್ಚಾಗುತ್ತದೆ ಅಂತ ಹೇಳಬಹುದು. ಈ ಮಾಸದಲ್ಲಿ ಬಂಧುಗಳು ಹೆಚ್ಚಾಗಿ ನಿಮ್ಮನ್ನು ಸೇರ್ತಕ್ಕಂತಹ ಅವಕಾಶಗಳು ಬಹಳ ಬಲವಾಗಿವೆ ಅಂತ ಹೇಳಬಹುದು. ಅದೇ ರೀತಿ ಮಕರ ರಾಶಿಯ ವಿದ್ಯಾರ್ಥಿಗಳ ವಿಚಾರವೆಂದರೆ, ಹೊಸ ಸ್ನೇಹಿತರ ಪರಿಚಯವಾಗುತ್ತೆ. ಆದರೆ ವಿದ್ಯೆಯಲ್ಲಿ ಸ್ವಲ್ಪ ಮಟ್ಟಿನ ಆಸಕ್ತಿ ಕಡಿಮೆ ಆಗಬಹುದು. ಎಂಟರ್ಟೈನ್ಮೆಂಟ್ಗಾಗಿ ಸಮಯ ನೀಡಿದ ರೀತಿಯಲ್ಲೇ ವಿದ್ಯೆಗೂ ಸಹ ಸಮಯ ನೀಡತಕ್ಕಂತಹದ್ದು ಬಹಳ ಮುಖ್ಯವಾಗಿರ್ತದೆ. ಹಾಗಾಗಿ ಸಮಯವನ್ನು ವ್ಯರ್ಥ ಮಾಡದೆ ವಿದ್ಯೆಯಲ್ಲಿ ತೊಡಗುವುದು ಸೂಕ್ತ ಅಂತ ಹೇಳಬಹುದು. ಅದೇ ರೀತಿ ಮಕರ ರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಹೇಗಿರಲಿದೆ ಅಂದರೆ, ಸಾಕಷ್ಟು ಲಾಭದಾಯಕ ಸಮಯ, ಅನೇಕ ಮೂಲಗಳಿಂದ ಹಣ ಬರ್ತಕ್ಕಂತಹ ಮಾರ್ಗಗಳು ಕಾಣ್ತೀರಿ. ಈ ಸಮಯ ಆರ್ಥಿಕವಾಗಿ ಹೆಚ್ಚಿನ ಸಮಸ್ಯೆಗಳು ಆದಾಗ್ಯೂ ಸಹ ಈ ತಿಂಗಳು ಎರಡನೇ ವಾರದಲ್ಲಿ ಸ್ವಲ್ಪ ಮಟ್ಟಿನ ಖರ್ಚುಗಳು ಕಾಣಬಹುದು. ಆರ್ಥಿಕವಾಗಿ ಹೆಚ್ಚಿನ ಸಮಸ್ಯೆಗಳಿಲ್ಲದೇ ಇದ್ದರೂ ತಿಂಗಳ ಎರಡನೇ ವಾರದಲ್ಲಿ ಸ್ವಲ್ಪ ಮಟ್ಟಿನ ಖರ್ಚುಗಳು ಕಾಣಬಹುದು. ಆದರೆ ಅನಗತ್ಯ ಖರ್ಚುಗಳ ಮೇಲೆ ಗಮನವಿಡ್ತಕ್ಕಂತಹದ್ದು ಬಹಳ ಸೂಕ್ತ. ಈ ಸಮಯ ಮಕರ ರಾಶಿಯವರಿಗೆ ಹಿಂದಿನ ಅಥವಾ ಹಿರಿಯರ ಯಾವುದಾದರೂ ಹಣ ಅಥವಾ ಭೂಮಿ ವಿಚಾರಗಳಲ್ಲಿ ಅನುಕೂಲವಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಹಾಗೆ ಮಕರ ರಾಶಿಯವರ ಆರೋಗ್ಯ ವಿಚಾರವೆಂದರೆ, ಈ ಅಕ್ಟೋಬರ್ ತಿಂಗಳು ಆರೋಗ್ಯದಲ್ಲಿ ಬಹಳ ಅದ್ಭುತವಾಗಿದೆ ಅಂತ ಹೇಳಬಹುದು. ಮೇಜರಾಗಿ ಯಾವುದೇ ಸಮಸ್ಯೆಗಳು ಕಾಣ್ತಿಲ್ಲ. ಬಹಳಷ್ಟು ದಿನಗಳಿಂದ ಅನಾರೋಗ್ಯ ಸಮಸ್ಯೆಯಲ್ಲಿರ್ತಕ್ಕಂಥವರು ಸಹ ಈ ಅಕ್ಟೋಬರ್ ತಿಂಗಳಲ್ಲಿ ಆರೋಗ್ಯದಲ್ಲಿ ಗಣನೀಯವಾದಂತಹ ಚೇತರಿಕೆಯನ್ನು ಸಹ ಕಾಣಬಹುದು. ಈ ಅಕ್ಟೋಬರ್ ತಿಂಗಳು ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಒಂದು ಅತಿ ದೊಡ್ಡ ಶುಭವಾರ್ತೆ ಅಂತಲೇ ಹೇಳಬಹುದು. ಈ ಮಾಸದಲ್ಲಿ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿ ಕಾಣುತ್ತಿವೆ. ಈ ಅಕ್ಟೋಬರ್ ತಿಂಗಳು ಮಕರ ರಾಶಿಯವರಿಗೆ ಉದ್ಯೋಗದ ಅವಕಾಶಗಳು ಬಲವಾಗಿವೆ ಅಂತ ಹೇಳಬಹುದು. ನೀವು ಪ್ರಯತ್ನಿಸಿದರೆ ಈ ತಿಂಗಳು ತಾವು ಉದ್ಯೋಗ ಪಡೆಯುವುದರಲ್ಲಿ ಖಂಡಿತವಾಗಿಯೂ ತಾವು ಯಶಸ್ವಿಯಾಗ್ತೀರಾ. ಹಾಗೆ ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸಲು ಬಯಸ್ತಕ್ಕಂತಹವರಿಗೆ ಮಕರ ರಾಶಿಯವರು ಯಾರಾದರೆ ಬಿಸ್ನೆಸ್ ಲೈನ್ಗೆ ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭ ಮಾಡೋದಕ್ಕೆ ಈ ಅಕ್ಟೋಬರ್ ತಿಂಗಳ ಹತ್ತನೇ ದಿನಾಂಕದಿಂದ ಇಪ್ಪತ್ನಾಲ್ಕರವರೆಗಿನ ಸಮಯ ಬಹಳ ಅದ್ಭುತವಾಗಿದೆ. ಈ ಸಮಯ ಪ್ರಾರಂಭವಾಗ್ತಕ್ಕಂತಹ ನಿಮ್ಮ ನೂತನ ವ್ಯಾಪಾರವು ಉನ್ನತ ಮಟ್ಟಕ್ಕೆ ಬೆಳೆಯಲಿದೆ. ಹಾಗೆ ಈ ಅಕ್ಟೋಬರ್ ತಿಂಗಳು ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟದ ಬಣ್ಣ ನೀಲಿ, ಹಾಗೆ ಅದೃಷ್ಟದ ವಾರ ಸೋಮವಾರ ಮತ್ತು ಶನಿವಾರ. ವೀಕ್ಷಕರೇ, ಇದಿಷ್ಟು ಮಕರ ರಾಶಿಯವರ ಫಲಗಳು. ಮಕರ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.